ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಈ ಕತೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಂದಿನ ಕತೆ ಪಶ್ಚಾತ್ತಾಪ ಪಾರ್ಟ್ ಏಯ್ಟ್. ನೀನೇ ತಾನೇ ನನ್ನ ಜೀವನ ಹಾಳು ಮಾಡಿದ್ದು ಎಂದು ಅವನನ್ನು ನೋಡಲು ಅವನು ತಲೆ ತಗ್ಗಿಸುತ್ತಾನೆ. ಮತ್ತೆ ಅವಳು ಅವನ ಕೈ ಹಿಡಿದು, ನೋಡು, ನಾನು ನಿನ್ನ ಹಂಗಿಸಿ ಮಾತನಾಡಿಲ್ಲ. ಈ ಹಾಳಾದ ಜೀವನವನ್ನು ಮತ್ತೆ ಸರಿ ಮಾಡೋಣ ಇಬ್ಬರು ಸೇರಿ, ಈ ಅರ್ಥದಲ್ಲಿ ಹೇಳಿದ್ದು ಅಷ್ಟೇ. ಅದೆಲ್ಲ ಸರಿ ತನ್ವಿ, ಈಗ ಬೇರೆ ಮನೆಗೆ ಹೇಗೆ ಸಾಧ್ಯ? ಈಗ ನಿನ್ನ ಹತ್ತಿರ ಎಷ್ಟು ದುಡ್ಡಿದೆ? I mean bank balance. ಏನೋ ಒಂದು ಹತ್ತು ಲಕ್ಷ ಇರಬಹುದು. ಅಷ್ಟೇನಾ? ತನ್ವಿ, ಇನ್ನೂ ಅರ್ಧ ಆಸ್ತಿ ಇದೆ ಅಂದಿದ್ದೆನಲ್ಲ, ಮರೆತು ಹೋಯ್ತಾ? ಹಾ ಹೇಳಿದ್ದೆ, ಅದೆಲ್ಲಿದೆ? ಅದು ನನ್ನ ತಂದೆ ಊರಿನಲ್ಲಿ ಜಮೀನಿದೆ, ಎಷ್ಟಿದೆ ಗೊತ್ತಿಲ್ಲ. ನಾನು ಆ ಕಡೆ ಹೋಗಿಯೇ ಇಲ್ಲ. ಅದನ್ನ ಏನಾದರೂ ಮಾರಿದರೆ ನಮಗೆ ಬರುವ ಹಣದಿಂದ ಮನೆ ತೆಗೆದುಕೊಳ್ಳಬಹುದು. ಸರಿ, ಹಾಗಿದ್ರೆ ಅದರ ಬಗ್ಗೆ ವಿಚಾರಿಸು. ಹಾ, ಇವತ್ತೇ ವಿಜಯ್ಗೆ ಊರಿಗೆ ಫೋನ್ ಮಾಡಿ ವಿಚಾರಿಸಿ ಹೇಳ್ತೀನಿ. ಅವನಿಗೆ ಗೊತ್ತಾ ಈ ವಿಷಯ? ಗೊತ್ತು, ಅದಕ್ಕೆ ಅವನಿಗೆ ಹೇಳ್ತೀನಿ. ಮತ್ತೆ ವಿಜಯನ್ನ ಕರೆದು ಈ ವಿಚಾರವೆಲ್ಲ ಮಾತಾಡಿದಳು ತನ್ವಿ. ಅವನು ಊರಿಗೆ ಕರೆ ಮಾಡಿ ಮಾತನಾಡಲು ಈಗಾಗಲೇ ಅದನ್ನು ಕೊಂಡುಕೊಳ್ಳಲು ಬೇಕಾದಷ್ಟು ಜನ ಇರುವುದಾಗಿ ಹೇಳಿದರು. ತುಂಬ ಫಲವತ್ತಾದ ಜಮೀನು ಇತ್ತು. ಆದ್ದರಿಂದ ಬೇಗ ಬೇಗ ಪೇಪರ್ಸ್ ಎಲ್ಲ ಸರಿ ಮಾಡಿಸಿ ಒಂದು ತಿಂಗಳು ಸಮಯ ತೆಗೆದುಕೊಂಡು ಅದನ್ನು ಮಾರಿ ಬಂದ ಹಣವನ್ನು ಬ್ಯಾಂಕ್ನಲ್ಲಿ ಎಫ್ ಡಿ ಇಟ್ಟನು ರಿಷಬ್. ಈ ಕಡೆ ತನ್ವಿ ಸೀತಮ್ಮನನ್ನು ಒಪ್ಪಿಸಲು ಪ್ರಯತ್ನ ಮಾಡುತ್ತಲೇ ಇದ್ದಳು. ಸೀತಮ್ಮ ಮಾತ್ರ ತಮ್ಮ ಮನಸ್ಸು ಬದಲಿಸುವ ಪ್ರಯತ್ನ ಮಾಡಲಿಲ್ಲ. ಆದರೆ ತನ್ವಿಯ ನಿರ್ಧಾರ ದೃಢವಾಗಿತ್ತು. ತನ್ವಿ ಅಲ್ಲಿ ಇಲ್ಲಿ ವಿಚಾರಿಸಿ ಯಾವುದಾದರೂ ಒಳ್ಳೆಯ ಏರಿಯಾದಲ್ಲಿ ಮನೆ ಹುಡುಕುತ್ತಿದ್ದಳು. ಒಂದು ದಿನ ಸೀತಮ್ಮನ ಗೆಳತಿ ಉಷಾ ಅವರು ತನ್ವಿಯ ಮನೆಗೆ ಬಂದರು. ಸೀತಮ್ಮನ ಆಪ್ತ ಗೆಳತಿಯಾಗಿದ್ದರಿಂದ ಅವರು ಎಲ್ಲ ವಿಷಯಗಳನ್ನು ಹೇಳುತ್ತಿದ್ದರು. ಹೀಗೆ ಮಾತನಾಡುತ್ತಾ ತನ್ವಿಯ ವಿಚಾರ ಉಷಾ ಅವರಿಗೆ ಹೇಳಲು ಅವರು, ಸೀತಾ, ನಿನ್ನ ಮಗಳು ಒಳ್ಳೆಯ ನಿರ್ಧಾರ ತೆಗೆದುಕೊಂಡಿದ್ದಾಳೆ, ಯಾಕೆ ಬೇಡ ಅಂತೀಯ? ನೋಡು, ನಾವು ಎಷ್ಟು ದಿನ ಬದುಕಿರುತ್ತೀವಿ ಹೇಳು? ನಾಳೆ ನೀನು ಇಲ್ಲದಾಗ ಅವಳಿಗೆ ಅಂತ ಒಂದು ಆಸರೆ ಬೇಕಲ್ವಾ? ಅವನು ಅವಳ ಜೀವನ ಹಾಳು ಮಾಡಿದ, ಆದರೆ ಅದಕ್ಕೆ ದುಪ್ಪಟ್ಟು ಶಿಕ್ಷೆ ಕೂಡ ಅನುಭವಿಸಿದ್ದಾನೆ. ಈಗ ಅವರಿಬ್ಬರು ಬೇರೆ ಮನೆ ಮಾಡಿಕೊಂಡು ಹೋಗುತ್ತೇವೆ ಅಂತ ಇದ್ದಾರೆ. ಅದು ಒಳ್ಳೆಯದೇ ಅಲ್ಲವಾ? ನಿನ್ನ ಮೇಲೆ ಅವಲಂಬಿತ ಆಗಿಲ್ಲವಲ್ಲ? ನೋಡು ಸೀತಾ, ನಿನ್ನ ಮಗಳು ನಾಳೆ ನೀನಿಲ್ಲದೆ ಒಬ್ಬಳೇ ಇರಬಹುದು. ಆದರೆ ಈ ಸಮಾಜದಲ್ಲಿ ಒಂಟಿ ಹೆಣ್ಣು ಬದುಕುವುದು ಕಷ್ಟನೇ.
ಈಗ ಸಮಾಜ ಬದಲಾಗಿದೆ ಅಂದರೂ ನನಗೆ ಅವಳ ನಿರ್ಧಾರದಲ್ಲಿ ಯಾವುದೇ ದೋಷ ಇಲ್ಲ ಅನ್ನಿಸುತ್ತೆ. ಇದರ ಮೇಲೆ ನಿನ್ನಿಷ್ಟ. ಇಷ್ಟು ಹೇಳಿ ಮಾತು ಮುಗಿಸಿದ ಉಷಾ ಊಟ ಮಾಡಿಕೊಂಡು ಸಂಜೆಯವರೆಗೂ ಇದ್ದು ಕಾಫಿ ಕುಡಿದು ತಮ್ಮ ಮನೆಗೆ ಹೋದರು. ಅಷ್ಟಾದರೂ ಸೀತಮ್ಮ ಎರಡು ದಿನ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದರು. ಅಂದು ಸಂಜೆ ತನ್ವಿ ಕೆಲಸ ಮುಗಿಸಿ ಮನೆಗೆ ಬಂದಾಗ ಮನೆಯಲ್ಲಿ ಗಮ್ ಎಂದು ಉಪ್ಪಿಟ್ಟು ಕೇಸರಿಬಾತು ಸುವಾಸನೆ ಇತ್ತು. ಮೂಗರಳಿಸುತ್ತಾ ಅಡುಗೆ ಮನೆಗೆ ಬಂದ ತನ್ವಿ, ಏನಮ್ಮ ಸ್ಪೆಷಲ್ ಇವತ್ತು? ಇವತ್ತು ನಿನ್ನ ನೋಡೋಕೆ ಗಂಡಿನವರು ಬರ್ತಾರೆ. ಅಮ್ಮ ಏನು ಹೇಳ್ತಾ ಇದ್ದೀಯಾ? ಹೌದು, ಬೇಗ ಹೋಗಿ ಕೈಕಾಲು ಮುಖ ತೊಳೆದು ರೆಡಿಯಾಗು, ಅಲ್ಲೇ ಸೀರೆ ಇಟ್ಟಿದ್ದೀನಿ, ಅದನ್ನೇ ಉಟ್ಟುಕೋ, ಅವರು ಬರುವ ಹೊತ್ತಾಯಿತು ಎನ್ನಲು ತನ್ವಿ ಕೋಪದಿಂದ, ಏನಮ್ಮ ನೀನು, ನಾನು ರಿಷಿನೇ ಮದುವೆ ಆಗೋದು ಅಂತ ಗೊತ್ತಿದ್ದರೂ ಮತ್ತೆ ಯಾರನ್ನ ಕರೆಸಿದ್ದೀಯಾ? ಸರಿ ಬಿಡು, ರೆಡಿಯಾಗ್ತೀನಿ, ಅವರ ಮುಂದೆನೇ ಎಲ್ಲ ನಿಜ ಹೇಳ್ತೀನಿ, ಆಗ ನೋಡ್ತೀನಿ ಅವರು ಒಪ್ತಾರಾ ಇಲ್ವಾ ಅಂತ ಎಂದು ದುರುದುರು ಹೋಗಿ ರೂಮಿನ ಬಾಗಿಲು ಹಾಕಿಕೊಂಡಳು. ಹೊರಗೆ ಕಾರಿನ ಹಾರ್ನ್ ಆಗಲು ರೆಡಿಯಾಗಿ ಕೂತಿದ್ದ ತನ್ವಿ ಯಾರಿರಬಹುದು ಎಂದು ಕಿಟಕಿಯಲ್ಲಿ ನೋಡಿದಳು. ಸೀತಮ್ಮ ಸಂತೋಷದಿಂದ ಅವರನ್ನು ಬರಮಾಡಿಕೊಂಡರು. ತನ್ವಿಗೆ ಕಾರು ಕಾಣಿಸಿತ್ತೇ ವಿನಃ ಅದರಿಂದ ಇಳಿದವರು ಯಾರೆಂದು ಗೊತ್ತಾಗಲಿಲ್ಲ. ಸುಮ್ಮನೆ ರೂಮಿನಲ್ಲಿ ಕುಳಿತವಳು ಏನೇನು ಹೇಳಬೇಕು ಅವರ ಮುಂದೆ ಎನ್ನುವುದನ್ನು ಒಮ್ಮೆ ಮನವರಿಕೆ ಮಾಡಿಕೊಂಡು ಸೀತಮ್ಮ ಕರೆದಾಗ ಹೊರಗೆ ಬಂದಳು. ಅವಳಿಗೆ ಆ ಗಂಡನ್ನು ಕಣ್ಣೆತ್ತಿ ನೋಡುವುದು ಸಹ ಇಷ್ಟವಿರಲಿಲ್ಲ. ಸುಮ್ಮನೆ ತಲೆ ತಗ್ಗಿಸಿ ನಿಂತವಳನ್ನು ಸೀತಮ್ಮ, ಒಂದು ಸಲ ಹುಡುಗನ ನೋಡು, ನಿನಗೆ ಇಷ್ಟ ಇಲ್ಲ ಅಂದರೆ ನೀನು ಹೇಳಿದ ಹುಡುಗನಿಗೆ ಮದುವೆ ಮಾಡಿಕೊಡುತ್ತೇನೆ ಆಯ್ತಾ ಎನ್ನಲು ತನ್ವಿ ತಲೆ ತಗ್ಗಿಸಿ, ನನಗೆ ಇಷ್ಟ ಇಲ್ಲ ಈ ಹುಡುಗ ಎಂದಳು. ತಕ್ಷಣವೇ ಆ ಹುಡುಗ, ಮತ್ತೆ ನನ್ನ ಮದುವೆ ಮಾಡಿಕೊಂಡು ಅದೇನೋ ಹಾಳಾದ ಜೀವನ ಯಾರು ಸರಿ ಮಾಡುತ್ತಾರೆ ಎನ್ನಲು ಥಟ್ಟನೆ ತಲೆ ಎತ್ತಿ ನೋಡಿದ ತನ್ವಿಗೆ ತನ್ನ ಕಣ್ಣುಗಳನ್ನು ತಾನೇ ನಂಬಲಾಗಲಿಲ್ಲ. ಏಕೆಂದರೆ ಅಲ್ಲಿ ಕೂತಿದ್ದು ರಿಷಬ್ ಹಾಗೂ ವಿಜಯ್. ಅವಳು ಖುಷಿಯಿಂದ ಅಮ್ಮ thanks ಅಮ್ಮ ಎಂದು ಅಮ್ಮನನ್ನು ತಬ್ಬಲು ಮನೆ ನಗೆಗಡಲಲ್ಲಿ ತೇಲಿತ್ತು. ಎಲ್ಲರೂ ಉಪ್ಪಿಟ್ಟು ಕೇಸರಿಬಾತ್ ತಿಂದರು. ಹಾಗೆ ಒಂದು ಶುಭ ಮುಹೂರ್ತ ನೋಡಿ ಒಂದು ದೇವಸ್ಥಾನದಲ್ಲಿ ಸರಳವಾಗಿ ಮದುವೆಯಾದರು. ಅದಾಗಲೇ ತನ್ವಿಯ ಗೆಳತಿಯರು ಕೂಡಿ ಅವರಿಬ್ಬರಿಗೂ ಒಳ್ಳೆಯ ಮನೆ ಹುಡುಕಿದ್ದರು. ಇಬ್ಬರು ಆ ಮನೆಯ ಗೃಹ ಪ್ರವೇಶ ಮಾಡಿ ಎಲ್ಲರಿಗೂ ಊಟಕ್ಕೆ ಹಾಕಿ ಸಂಭ್ರಮಪಟ್ಟರು. ಸೀತಮ್ಮ ಅವರಿಬ್ಬರಿಗೂ ಆಶೀರ್ವದಿಸಿ, ನೋಡು ತನ್ವಿ, ಯಾವಾಗಲಾದರೂ ಮನೆಗೆ ಬನ್ನಿ, ಯಾವಾಗಲೂ ಆ ಮನೆ ಬಾಗಿಲು ನಿಮಗೋಸ್ಕರ ತೆರೆದಿರುತ್ತೆ, ಏನೇ ತೊಂದರೆ ಆದರೂ ನನಗೆ ಹೇಳಬೇಕು ಆಯ್ತಾ ಎಂದು ತಮ್ಮ ಮನೆಗೆ ವಾಪಸ್ ಬಂದರು.
ತನ್ವಿ ಹಾಗೂ ರಿಷಬ್ ತಮ್ಮ ಹೊಸ ಮನೆಯಲ್ಲಿ ಇರಲು ಶುರು ಮಾಡಿದರು. ತನ್ವಿ ಒಂದು ದಿನ ಕೆಲಸಕ್ಕೆ ಹೋಗಿ ಬಂದು ರಿಷಿ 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 ಡಾರ್ಲಿಂಗ್, ಎಲ್ಲಿ ನನ್ನ ಡಾರ್ಲಿಂಗ್ ಕಾಣ್ತಾ ಇಲ್ವಲ್ಲ ಎಂದು ಹುಡುಕುತ್ತಾ ತಮ್ಮ ರೂಮಿಗೆ ಬಂದಾಗ ರಿಷಿ ಬಾಲ್ಕನಿಯಲ್ಲಿ ವೀಲ್ ಚೇರ್ ಮೇಲೆ ಕುಳಿತಿದ್ದ. ಹಾಗೆಯೇ ಎದುರಿನಲ್ಲಿ ಮನೆಯ ಬಾಲ್ಕನಿಯಲ್ಲಿ ಆಡುತ್ತಿರುವ ಮಕ್ಕಳನ್ನು ನೋಡುತ್ತಾ ಕುಳಿತಿದ್ದ. ತನ್ವಿ ಬಂದು ಹಿಂದಿನಿಂದ ಅವನನ್ನು ತಬ್ಬಿ ಕೆನ್ನೆಗೆ ಮುತ್ತು ಕೊಟ್ಟು ಏನು ಮಾಡುತ್ತಾ ಇದ್ದೀಯಾ ಇಲ್ಲಿ ಕೂತು ಎನ್ನಲು ಅವನು ಮಕ್ಕಳ ಕಡೆ ಕೈ ತೋರಿಸುತ್ತಾನೆ. ಅವಳು ಎಷ್ಟು ಮುದ್ದಾಗಿದೆ ಅಲ್ವಾ? ತನ್ವಿ, ನಿನಗೂ ಮಕ್ಕಳು ಅಂದರೆ ಆಸೆ ಇಲ್ವಾ? ಅಯ್ಯೋ, ಮಕ್ಕಳು ಅಂದರೆ ನನಗೆ ತುಂಬ ಇಷ್ಟ. ಸಾರಿ ತನ್ವಿ, ನಾನು ನಿನಗೆ ಗಂಡನಾಗಿ ಯಾವುದೇ ಸುಖ ಸಂತೋಷ ಕೊಡುವುದಕ್ಕೆ ಆಗುವುದಿಲ್ಲ ಎಂದು ತಲೆ ತಗ್ಗಿಸಿದನು. ರಿಷಿ, ಈಗ ನಾನೇನಾದರೂ ಹೇಳಿದ್ದೆನಾ? ಅದರ ಬಗ್ಗೆ ಮಾತನಾಡಿದ್ದೇನಾ? ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ. ಹಾಗಲ್ಲ ತನ್ವಿ, ಹೀಗೆಲ್ಲ I V F ಚಿಕಿತ್ಸೆ ಇದೆ, ಅದಕ್ಕೆ ಕೇಳಿದೆ. ನಿನಗೂ ಹಾಗೇನಾದರೂ ಮಕ್ಕಳು ಬೇಕು ಅನ್ನೋ ಆಸೆ ಇದ್ದರೆ ಹೇಳು. ರಿಷಿ, ಈವಾಗಲೇ ನನಗೆ ನಲವತ್ತರ ಹತ್ತಿರ ಇದೆ. ಇನ್ನು ಮೇಲೆ ಅದನ್ನೆಲ್ಲ ಮಾಡಿಸಿಕೊಂಡು ಮಾತ್ರೆ ತೆಗೆದುಕೊಂಡು ಅಕಸ್ಮಾತ್ ಅದೇನಾದರೂ ಸಕ್ಸಸ್ ಆಗಲಿಲ್ಲ ಅಂದರೆ ಮತ್ತೆ ನನಗೆ ಆರೋಗ್ಯ ಸಮಸ್ಯೆ ಆಗುತ್ತೆ ಅಲ್ವಾ? ಬೇಡ ರಿಷಿ, ನಾವು ಹೇಗಿದ್ದೇವೋ ಹಾಗೇ ಇರೋಣ. ನನಗೆ ನೀನು ಮಗು, ನಿನಗೆ ನಾನು ಮಗು, ಓಕೆ ಎಂದು ಅವನನ್ನು ತಬ್ಬುತ್ತಾಳೆ. ಇಬ್ಬರೂ ರಾತ್ರಿ ಒಟ್ಟಿಗೆ ಊಟ ಮಾಡಿ ಮಲಗುತ್ತಾರೆ. ದಿನವೂ ಬೆಳಿಗ್ಗೆ ಬೇಗ ಎದ್ದು ತನ್ವಿ ರಿಷಿಗೆ ಚೆನ್ನಾಗಿ ಕೈಕಾಲು ಮಸಾಜ್ ಮಾಡುತ್ತಿರುತ್ತಾಳೆ. ಹಾಗಾಗಿ ಅವನು ದಿನ ಕಳೆದಂತೆ ತನ್ನ ವೀಲ್ ಚೇರನ್ನು ತಾನೇ ಆ ಕಡೆ ಈ ಕಡೆ ತೆಗೆದುಕೊಂಡು ಹೋಗುವಷ್ಟು ಶಕ್ತನಾಗಿರುತ್ತಾನೆ. ಹಾಗೆಯೇ ಅವನು ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡಲು ಶುರು ಮಾಡುತ್ತಾನೆ. ಹೀಗೆ ಒಬ್ಬರಿಗೊಬ್ಬರು ಆಸರೆಯಾಗಿದ್ದುಕೊಂಡು ತಮ್ಮ ತಮ್ಮ ಕೆಲಸದಲ್ಲಿ ಹಾಗೂ ಜೀವನದಲ್ಲಿ ಸಂತೋಷವಾಗಿರುತ್ತಾರೆ. ಮುಗಿಯಿತು. ಈ ಕಥೆಯ ಬರಹಗಾರರಾದ ಅರ್ಚನಾ ಕೌಜಲಗಿ ಅವರಿಗೆ ಅಭಿನಂದನೆಗಳು. ಎಂಟು ಭಾಗಗಳಾಗಿ ಮೂಡಿಬಂದ ಈ ಕಥೆಯು ಇಂದಿಗೆ ಮುಗಿದಿರುತ್ತದೆ. ಹೊಸ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.